ವೀಕ್ಷಕರೇ, ಈ ವಿಜ್ಞಾನ ಕ್ಷೇತ್ರ ಅಂತೂ ಆಯ್ತಾ, ರಿಸರ್ಚ್ ಮಾಡುವಂಥದ್ದು. ಇನ್ನು ವಿಸ್ಮಯಕಾರಿಯಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಬಹುದು. ಯಾಕಂದ್ರೆ ಎಲ್ಲರಿಗೂ ಅಚ್ಚರಿ ಪಡುವಂತಹ ಕೆಲಸ, ವಿಶೇಷವಾಗಿರ್ತಕ್ಕಂಥ ಕೆಲಸ, ಒಂದಿಷ್ಟು ಮುನ್ನುಗ್ಗಿ ಹೋಗುವಂಥದ್ದು. ಈ ಕಂಪ್ಯೂಟರ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತ ಕೆಲಸಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತದೆ. ಇನ್ನು ಈ ವಿದ್ಯುತ್ ಕಾರ್ಯಗಳು, ವಿದ್ಯುತ್ತಿಗೆ ಸಂಬಂಧಪಟ್ಟಂತಹ ಯಾವುದೇ ಎಲೆಕ್ಟ್ರಿಷಿಯನ್ಗೆ ಸಂಬಂಧಪಟ್ಟಂತಹ ಯಾವುದೇ ತರದ ಕೆಲಸ ಇರಬಹುದು, ಅಂತಹ ಒಂದು ಅವಕಾಶಗಳು ಇದೆ. ಮತ್ತೆ ಈ ಶಕ್ತಿ ಅಥವಾ ಸಿದ್ಧಾಂತಗಳು, ನಿಮ್ಮ ಶಕ್ತಿ ಸಾಮರ್ಥ್ಯಗಳ ಮೇಲೆ ಅಥವಾ ನಿಮ್ಮ ಸಿದ್ಧಾಂತದ ಮೇಲೆ ಕೆಲಸಗಳನ್ನು ಮಾಡುವಂಥದ್ದು. ಇನ್ನು ವಾಯುಯಾನ ವಿಭಾಗದಲ್ಲಿ ಒಳ್ಳೆ ನಿಮಗೆ ಅನುಕೂಲತೆಗಳು ಉಂಟಾಗುತ್ತೆ. ಮತ್ತೆ ಈ ಖಗೋಳ ತಜ್ಞರು, ಜ್ಯೋತಿಷಿಗಳು, ವಿದ್ವಾಂಸರು, ಪುರಾತನ ಸಂಸ್ಕೃತಿಯ ಸಂಶೋಧಕರಾಗಿರತಕ್ಕಂಥದ್ದು, ಈ ಪುರಾಣ ಇಂತಹ ವಿಚಾರಗಳಲ್ಲಿ, ಇನ್ನ ಪುರಾತನ ವಸ್ತುಗಳ ವ್ಯಾಪಾರಿಗಳಾಗಿರುವಂಥದ್ದು, ಅಥವಾ ವ್ಯಾಪಾರ ಕ್ಷೇತ್ರ ಅಂತೂ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಜೊತೆಗೆ ಮನೋವಿಜ್ಞಾನಿಗಳಾಗಿರುವಂಥದ್ದು, ಇತಿಹಾಸ, ಮತ್ತೆ ಈ ದಿನಸಿ ಅಂಗಡಿ ಅಥವಾ ಈ ಜನಗಣತಿ ಮಾಡ್ತಕ್ಕಂಥ ಕ್ಷೇತ್ರ, ಮತ್ತೆ ಈ ಸೆನ್ಸಾರ್ಗೆ ಸಂಬಂಧಪಟ್ಟಂಥದ್ದು, ಮತ್ತೆ ಈ ಅಂಕಿ ಅಂಶ ಲೆಕ್ಕಪತ್ರಗಳ ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲಸಗಳು, ಷೇರು ಮಾರುಕಟ್ಟೆಯ ಕೆಲಸಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ತಂತ್ರಜ್ಞರ ಒಂದು ಕೆಲಸಗಳು, ಇನ್ನು ಈ ಜೈಲಿಗೆ ಅಥವಾ ಈ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ಜೈಲಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು, ತೈಲ ವಿಭಾಗದಲ್ಲಿ ಕೆಲಸ ಮಾಡುವಂಥದ್ದು, ಎಣ್ಣೆ ಯಾವುದೇ ತರದ ಎಣ್ಣೆಗಳು ಇರ್ಬೋದು. ಇನ್ನು ಈ ಅನುವಾದ ಮಾಡುವಂಥದ್ದು, ಸಂಶೋಧನೆ ಮಾಡುವಂಥದ್ದು, ಪ್ರಯೋಗಶಾಲೆಗಳನ್ನು ನಡೆಸ್ತಕ್ಕಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಈ ಸಂಗ್ರಹಾಲಯ ನಡೆಸ್ತಕ್ಕಂಥದ್ದು, ಯಾವುದೇ ತರದ ಸಂಗ್ರಹಾಲಯ ಇರ್ಬೋದು. ಈ ಕಾರ್ಖಾನೆಗಳು, ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂಥದ್ದು, ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡೋದು, ಅಥವಾ ನೀವೇ ಯಾವ್ದಾದ್ರೂ ಒಂದು ಕಾರ್ಖಾನೆಗಳನ್ನು ನಡೆಸೋದಿರ್ಬೋದು, ಅಥವಾ ಮ್ಯಾನುಫ್ಯಾಕ್ಚರ್ಸ್ ಯಾವುದೇ ಒಂದು ಮನೆಯಲ್ಲಿರ್ಬೋದು, ಫ್ಯಾಕ್ಟರಿಯಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಸೃಷ್ಟಿ ಮಾಡುವಂತಹ ಒಂದಿಷ್ಟು ಸೃಷ್ಟಿಕರ್ತರಾಗಿರುವಂತಹ ಸಾಧ್ಯತೆಗಳು, ಏನಾದ್ರೂ ವಸ್ತುಗಳನ್ನ ಸೃಷ್ಟಿ ಮಾಡುವಂತಹ ಸಾಧ್ಯತೆಗಳು ನಿಮ್ಮಲ್ಲಿರ್ತಕ್ಕಂಥದ್ದು, ವಿಶ್ಲೇಷಕರಾಗಿರುವಂಥದ್ದು, ಯಾವ್ದಾದ್ರೂ ವಿಭಾಗ ಯಾವ್ದಾದ್ರು ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಶ್ಲೇಷಣೆ ಕೊಡುವಂತಹ ಕ್ಷೇತ್ರದಲ್ಲಿರ್ಬೋದು. ಇನ್ನು ಈ ನಕಾಶೆ ಅಥವಾ ಇತ್ಯಾದಿಗಳನ್ನ ತಯಾರಿಸುವಂತಹ ಕ್ಷೇತ್ರ, ಇನ್ನು.